Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇದೇನಪ್ಪ ಅಂದರೆ ಇವತ್ತು ನಮ್ಮ ಊರಿಂದ ನಮ್ಮ ಅಕ್ಕ ಮತ್ತು ಅವ್ರ ಫ್ರೆಂಡು ಬಂದಿದ್ದರು. ಏನಕ್ಕಪ್ಪ ಅಂದರೆ ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ನೋಡಬೇಕು ಅಂದ್ಕೊಂಡು ಬಂದಿದ್ದರು. ಅವ್ರಿಗೂ ಏನು ಈ ಟೈಲರಿಂಗ್ ಜೊತೆ ಏನಾದರೂ ಮಾಡಬೇಕು ಅಂತ ತುಂಬ ಆಸೆ. ಹಾಗಾಗಿ ಅವರು ಕಂಪ್ಯೂಟರ್ ಮಿಷಿನ್ ನೋಡಬೇಕು, ನೀವು ತೊಗೊಂಡಿದ್ದೀರಲ್ಲ ಅಲ್ಲಿ ತೋರಿಸಿ ಅಂದ್ಕೊಂಡು ಬಂದಿದ್ದರು. ಹೋದ್ವಿ, ನೋಡ್ತಾ ಇದ್ವಿ. ಅವರು ಸ್ವಲ್ಪ ಪೂಜೆ ಮಾಡ್ತಾಯಿದ್ರು ಬೆಳಗ್ಗೆ, ಇವತ್ತು ವಾರ ಅಲ್ವಾ, ಪೂಜೆ ಮಾಡ್ಕೊಂಡಿದ್ರು. ಆಮೇಲೆ ಹೋಗಿ ಅದೇ ಅಲ್ಲೇ ಬ್ಲೌಸ್ಗಳೆಲ್ಲ ಇಟ್ಟಿದ್ರು. ಅದು ಮಿಷಿನ್ ಅದೇ ಸಿಂಗಲ್ ಹೆಡ್ ಮಿಷಿನ್ ಇದು, 12 ನೀಡಲ್ ಬರುತ್ತೆ ಆ ಮಿಷಿನ್ ಇದು, ಎರಿಕೋಮ. ಆಮೇಲೆ ಅದು ಹಂಗೆ ಅಲ್ಲೇ ನಿಂತಿದ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊಂಡೆ. ನಾನು ಫುಲ್ ವೀಡಿಯೋ ಮಾಡಿಲ್ಲ, ಅವ್ರು ಏನಂತಾರೋ ಏನೋ ಅಂದ್ಬಿಟ್ಟು ನಾನು ಯಾವುದೋ ವೀಡಿಯೋ ಸರಿಯಾಗಿ ಮಾಡಿಲ್ಲ. ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲದೇ ಹಿಡ್ದಿರೋಂಥ ವೀಡಿಯೋ ಇದು. ಈ ಡಿಸೈನ್ ಎಲ್ಲ ನೋಡಿ ಅದರಲ್ಲೇ ಮಾಡಿರೋದು. ಹಂಗೆ ಬ್ಲೌಸ್ಗಳು ಇಟ್ಟಿದ್ರಲ್ಲ ಹಂಗೆ ತಕ್ಕೊಂಡೆ. ಅವ್ರು ಆಮೇಲೆ ನಮಗೇನು ಹೇಳಿದ್ರಪ್ಪ ಅಂದರೆ, ಈಗ ಇರೋ ರೇಟ್ ಬಂದುಬಿಟ್ಟು ರಿಕೋಮಾ ಇವ್ರ ಹತ್ರ ಇರೋದು ಕಂಪ್ನಿ, ಅದ್ಯಾವುದೋ ಇವಾಗ ಹೊಸ್ದಾಗಿ ಲಾಂಚ್ ಆಗಿದೆ ಅಂತೆ, ಮಾಯಾ ಅಂತ ಕಂಪ್ನಿ ಹೆಸರು. ಇವೆರಡು ಇವ್ರ ಹತ್ರ ಇರೋದು. ನಾನು ಬರ್ನಿನ ತೊಗೊಂಡಿದ್ದು ಈ ಕಂಪ್ನಿಯಲ್ಲೇ. ಬರ್ನಿನ 500, ಬರ್ನಿನ 700 ಮತ್ತು ಬ್ರದರು ಇವೆಲ್ಲ ಅವಾಗ ರನ್ನಿಂಗ್ ಇದ್ದಿದ್ದು. <clears throat> ಅಲ್ಲಿ ಅವ್ರೇನು ಹೇಳಿದ್ದು, ಇದು ಫಸ್ಟು ನೀವು ಆಮೇಲೆ ಬೀಡ್ಸ್ ಹಾಕೋದು ಇರುತ್ತೆ, ಅದು ಜಾಸ್ತಿ ಆಗುತ್ತೆ, ಫಸ್ಟ್ ಈ ಥರದ್ರಲ್ಲಿ ರನ್ನಿಂಗ್ ಮಾಡಿ, ನೀವು ಚಿಕ್ಕ ಮಿಷಿನ್ ತೊಗೋಬೇಡಿ, ದೊಡ್ಡದೇ ತೊಗೊಳ್ಳಿ ಅಂತಲೇ ಹೇಳಿದ್ರು. ನಮ್ಗೆ ಆ ಥರ ಹೇಳಿದರೆ ಆವಾಗ ನಾವು ದೊಡ್ಡ ಮಿಷಿನೇ ತೊಗೋಬೋದಾಗಿತ್ತು. ಆದರೆ ಇವಾಗ ಆ ಥರ ಸಜೆಸ್ಟ್ ಮಾಡಿದ್ರು. ಅದಾದರೆ ಫ್ರೇಮೆಲ್ಲ ಕೂರಿಸ್ಬೇಕು, ಮಾಡಬೇಕು, ಕಷ್ಟ ಆಗುತ್ತೆ. ಈ ದೊಡ್ಡ ತೊಗೊಂಬಿಟ್ರೆ ಅದೇ ಎಲ್ಲ ನೀಟಾಗಿ ಒಂದೇ ಸಲ ದಾರ ಎಲ್ಲ ಸೆಟ್ ಮಾಡಿಬಿಟ್ಬಿಟ್ರೆ ಅದೇ ಚೆನ್ನಾಗಿ ಒಂದು ಸ್ಟೆಪ್ ಆದಮೇಲೆ ಸ್ಟೆಪ್ ತಗೊಳುತ್ತೆ, ಲಾಸ್ಟ್ವರೆಗೂ ಅದೇ ರನ್ನಿಂಗ್ ಆಗುತ್ತೆ ಅಂತ ಹೇಳಿದ್ರು. ಫಸ್ಟ್ಗೆ ನೆಕ್ಕು ಫ್ರಂಟು ಬ್ಯಾಕು ಒಂದು ಸೈಡು, ಒಂದು ಸೈಡು ಸ್ಲೀವ್ಸು. ಸ್ಲೀವ್ಸ್ ಬಂದುಬಿಟ್ಟು ಗ್ರ್ಯಾಂಡಾಗಿರೋದಾದರೆ ಒಂದು ಹಾಕೋಬೋದು, ಎರಡು ಹಾಕೋಕ್ಕಾಗಲ್ಲ, ಇನ್ನೊಂದು ಸಲ ಹಾಕಬೇಕಾಗುತ್ತೆ. ಒಂದೇ ಸಲ ಅಂದರೆ ಸಣ್ಣಕ್ಕಿರೋರಿಗೆ, ಮತ್ತು ಒಂದು ಸಿಂಗಲ್ ಬುಟ್ಟಿ ಹಾಕ್ತೀವಲ್ವ, ದೊಡ್ಡದಾಗಿ ಒಂದು ಫ್ಲವರು ಏನಾದರೂ ಕೂರಿಸ್ತೀವಲ್ಲ ಸ್ಲೀವ್ಸ್ಗೆ, ಆ ಥರದ್ದಾದರೆ ಒಂದೇ ಸಲ ಒಂದು ಬ್ಲೌಸ್ ಹಾಕೋಬೋದು. ಗ್ರ್ಯಾಂಡಾಗಿರೋದಾದರೆ ಎರಡು ಸಲ ಹಾಕಬೇಕಾಗುತ್ತೆ ಅಂತ ಹೇಳಿದ್ರು. ಇನ್ನೊಂದು ಮಿಷಿನಲ್ಲಿ ಬಂದುಬಿಟ್ಟು ನೆಕ್ಕು ಒಂದು ಸಲ, ಫ್ರಂಟ್ ಒಂದು ಸಲ, ಸ್ಲೀವ್ಸ್ ಎರಡು ಸಲ ಹಾಕಬೇಕು ಅಂತ ಹೇಳಿದರು. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಇನ್ನೊಂದು ಅಂಗಡಿಗೆ ಬಂದ್ವಿ, ಇನ್ನೊಂದು ಶಾಪ್ಗೆ. ಅಲ್ಲೂ ಅಷ್ಟೇ, ಅಲ್ಲಿ ಬಂದ್ಬಿಟ್ಟು HSW ಅಂತ ಕಂಪ್ನಿ ಇದು. ಅದು 5G set, 5G ಇದು ಕಂಪ್ನಿ, 5G ಅಂತ ಹೇಳ್ತಾ ಇರೋದು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. WH ಏನದು HSW 5G ಅಂತ ಅಲ್ಲಿ ನೋಡಿಕೊಂಡು ಅವರು ಅದೇ ಹೇಳಿದರು. ಅಲ್ಲಿಗೂ ಇಲ್ಲಿಗೂ ಒಂದು 50,000ನೇ ಡಿಫ್ರೆನ್ಸ್ ಇತ್ತು. ಇವರು ಅದೇ ಚಿಕ್ಕ ಮಿಷಿನ್ ಆದರೆ 2.80 ಆಗುತ್ತೆ, ದೊಡ್ಡದಾದರೆ 4,25,000 ಆಗುತ್ತೆ ಅಂತ ಅವ್ರು ಹೇಳಿದರು. ಇವರು 3.80ಏನೋ ಆಗುತ್ತೆ ಅಂತ ಹೇಳಿದ್ರು, 4 ಲಕ್ಷ ಹತ್ತತ್ರ. ಆಮೇಲೆ ಅಲ್ಲಿ ಇವ್ರ ಹತ್ರ ಎಲ್ಲ ಮಿಷಿನ್ಗಳು ಇತ್ತು, ಅಲ್ಲೇ ಜೋಡಿಸಿದ್ರು, ಅದನ್ನ ಹಂಗೆ ನೋಡ್ಕೊಂಡು ಬಂದ್ವಿ. ಆಮೇಲೆ ಮಾಮೂಲಿ ಎಂಬ್ರಾಯ್ಡಿಂಗ್ ಮಷಿನ್ ಮಾಡೋದು ತೋರಿಸಿ ಮಿಷಿನ್ ಅಂದ್ವಿ. ಅದೇ ರಾಸನ್ ಮಿಷಿನ್ ತೋರಿಸಿದ್ರು. ಅದು ನಿಮ್ಗೆ ಬರುತ್ತೆ ಅನ್ನೋದಾದರೆ ತೊಗೋಬೋದು, ಬರಬೇಕು ನಿಮಗೆ ಆಪ್ರೇಟ್ ಮಾಡೋಕ್ಕೆ ಅಂತ ಹೇಳಿದರು.
ಅದಿನ್ನೂ ನೋಡೋಣ, ಕಲ್ತ್ಕೊಂಡ್ಮೇಲೆ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ಅದು ನೋಡಿದ್ವಿ. ಮತ್ತು ಮಾಮೂಲಿ ಮಿಷಿನ್ ಮೆರಿಟ್ ಕೇಳಿದ್ವಿ. ನಾನು ಆವಾಗ ತೊಗೊಂಡಾಗ ಮೋಟ್ರು ಸೇರಿ 10,000 ಇತ್ತು. ಇವಾಗ ಬರೀ ಮಿಷಿನ್ಗೆ 12,000 ಹೇಳಿದ್ರು, ಮೋಟ್ರ್ ಇಲ್ದೇ. ಮತ್ತು ಅದು ಜಾಕ್ ಮಿಷಿನ್ ಕೇಳಿದ್ವಿ. ಆ ಜಾಕ್ ಮಿಷಿನ್ ಬಂದುಬಿಟ್ಟು 22,000 ಹೇಳಿದ್ರು. ಜಾಕ್ ಮಿಷಿನ್ ಬಂದುಬಿಟ್ಟು 22,000 ಹೇಳಿದರು. ನನಗಂತೂ ತೊಗೋಬೇಕು ಅಂತ ತುಂಬ ಆಸೆ ಇದೆ, ಆದರೆ ಇಟ್ಕೊಳ್ಳೋಕೆ ಜಾಗ ಇಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಅದಕ್ಕೆ ಜಾಗ ಮಾಡಿ ತೊಗೋಬೇಕು ಅಂತ ಆಸೆ ಇದೆ. ಮತ್ತು ಅದು ಎಂಬ್ರಾಯ್ಡಿಂಗ್ ಮಿಷಿನ್ ಕಲ್ತ್ಕೋಬೇಕು ಅಂತಲೂ ತುಂಬ ಆಸೆ ಇದೆ. ನಾವು ಇದಕ್ಕೆ ಕಂಪ್ಯೂಟರ್ ಎಂಬ್ರಾಯ್ಡಿಂಗಲ್ಲಿ ವರ್ಕ್ ಮಾಡ್ಬೋದು, ಅದು ಸ್ಟೋನ್ ಹಾಕೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದು ಕಲ್ತ್ಕೊಂಬಿಟ್ರೆ ನಾವು ಅಲ್ಲಿ ಗ್ಯಾಪ್ ಬಿಟ್ಟರೆ ಅಲ್ಲಿ ಸ್ಟೋನ್ ಹಾಕೊಂಬಿಡ್ಬೋದು, ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗಾದರೆ ಗಮ್ಮ ಅಂಟಿಸ್ತೀವಿ, ಅದಾದರೆ ಸ್ಟಿಚಿಂಗ್ ಆದರೆ ಇನ್ನೂ ಸ್ಟಿಫ್ ಆಗಿರುತ್ತೆ. ಅದೊಂದು ಕಲಿಬೇಕು ಅನ್ನೋ ತುಂಬ ಆಸೆ ಇದೆ. ನೋಡೋಣ, ಕಲಿಬೇಕು, ತೊಗೋಬೇಕು ಅಂತ. ಆದರೆ ಅವರು ಎಲ್ಲ ಚೆಕ್ ಮಾಡಿದ್ರು, ನೋಡಿದ್ರು, 4 ಲಕ್ಷ 4.5 ಲಕ್ಷ ಹೇಳಿದ್ರು. ಮತ್ತು ಇನ್ನೂ ಒಂದು ಬೀಡ್ಸ್ ಹಾಕೋದು ಇಟ್ಟಿದ್ರು ಅಲ್ಲೇ, ಅದನ್ನು ಹಾಕಿದ್ರು. ಒಂದು ಸ್ವಲ್ಪ ನೋಡಿಬಿಟ್ಟು ಕೇಳಿದ್ವಿ, ಇದೇ ಬೀಡ್ಸ್ ಹಾಕಿದ್ರೆ ಎಷ್ಟಾಗುತ್ತೆ ಅಂತ. ಅದು ಬೀಡ್ಸ್ ಹಾಕೋದು ಈ ಮಿಷಿನ್ ಅಲ್ದೇ ಒಂದು ಥರ ಬೀಡ್ಸ್ ಹಾಕೋಕ್ಕೇ 80,000 ಆಗುತ್ತಂತೆ. ಇನ್ನೊಂದು ಬೀಡ್ಸ್ ಹಾಕಿದ್ರೆ ಇನ್ನೊಂದು 80,000, ಆ ಥರ ಒಂದೊಂದು ಬೀಡ್ಸಿಗೆ ಒಂದೊಂದು ಥರ ಆಗುತ್ತಂತೆ. ಅಯ್ಯೋ, ನಾನು ಹೇಳಿದೆ ಅದಂತೂ ಬೇಡವೇ ಬೇಡ, ತೊಗೋತೀನಿ ಅಂದರೆ ಕಡಿಮೆದ್ರಲ್ಲಿ ನಾನು ಅಟ್ಲೀಸ್ಟು ಈಗ ಸದ್ಯಕ್ಕೆ ಅಷ್ಟೊಂದು ಒಂದೇ ಸಲ ಬಂಡವಾಳ ಹಾಕೋದು ಕಷ್ಟ. ಯಾಕೆಂದರೆ ಅವರು ಸುಮ್ಮನೆ ಹಳ್ಳೀಲಿ ಸುಮ್ಮನೆ ಟೈಲರಿಂಗ್ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು ಬದುಕ್ತಾ ಇರೋರು. ಈ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಹಳ್ಳಿ ಕಡೆ ಮೊದಲೇ ಸರಿಯಾಗಿ ದುಡ್ಡು ಕೊಡಲ್ಲ. ಅಲ್ಲಿ ಅದು 150 ರೂಪಾಯಿಗೆ ಮಾಡ್ತಾರೆ, ನೀವ್ಯಾಕೆ ಜಾಸ್ತಿ ತೊಗೋತೀರ ಆ ಥರ ಅನ್ನೋರೇ ಜಾಸ್ತಿ. ಯಾಕೆಂದರೆ ನಾನು ಅಲ್ಲಿ ಬಟ್ಟೆ ಹೊಲ್ದು ಎಕ್ಸ್ಪೀರಿಯೆನ್ಸ್ ಆಗಿ ಸರಿಯಾಗಿ ದುಡ್ಡುಗಳು ಕೊಡ್ದೇ ಹೋಗಿರೋದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದಕ್ಕೋಸ್ಕರ ಅವರು ಯೋಚನೆ ಮಾಡಿದ್ರು. ಒಟ್ನಲ್ಲಿ ನೋಡಬೇಕು ಅಂತ ಆಸೆ ಇತ್ತು. ನೋಡಿ ಎಲ್ಲ ಮಾಡಿ ಆಮೇಲೆ ನೋಡೋಣ ಎಲ್ಲ ಕೇಳ್ಕೊಂಡ್ವಿ, ಲೋನ್ ಮಾಡಿಸಿದ್ರೆ ಆಗುತ್ತಾ ಅಂತ. ಲೋನ್ ಮಾಡಿಸಿದ್ರೆ ಅದೆಲ್ಲ ಏನು ಅದು ಇದ್ರದ್ದು ಕೊಡ್ತೀವಿ, ಮಾಡಿಕೊಡ್ತೀವಿ, ಅದನ್ನು ನೀವು ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ ಬರುತ್ತೆ ಅಂತ ಹೇಳಿದ್ರು. ಏನೋ ಅದೇನಂತ ಕೊಟೇಶನ್ ಮಾಡಿಕೊಡ್ತೀವಿ, ಎಷ್ಟೆಷ್ಟಾಗುತ್ತೆ ಮಿಷಿನ್ಗೆ ಅಂತ. ಅದನ್ನು ಅವರು ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ ನೀವು ಬ್ಯಾಂಕ್ ಅವ್ರ ಹತ್ರ ಮಾತಾಡ್ಕೋಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅದೆಲ್ಲ. ಮಿಷಿನ್ಗಳಂತೂ ಚೆನ್ನಾಗಿದೆ, ತೊಗೋಬೇಕು ಅಂತ ಏನೋ ಅನಿಸುತ್ತೆ. ಆದರೆ ಏನು ಮಾಡೋದು, ಅಷ್ಟೊಂದು ಬಂಡವಾಳ ಹಾಕ್ಬಿಟ್ಟು ನಾವು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ 5-5 ಲಕ್ಷ ಅಂದರೆ ಅದು ಮೇಂಟೆನೆನ್ಸ್ ಮಾಡಿ ಅದ್ರದ್ದು ಅಮೌಂಟನ್ನ ಕಟ್ಟೋದು ಹೇಗೆ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ. ಯಾರೇ ಆದರೂ ಅಷ್ಟೇ, ನೀವು ಮಿಷಿನ್ಗಳು ಇದು ಕಂಪ್ಯೂಟ್ರ್ ಮಿಷಿನ್ ತೊಗೋಬೇಕು ಅಂದರೆ ಮಾತ್ರ ತುಂಬ ಯೋಚನೆ ಮಾಡಿ. ಯಾಕೆ ಅಂದರೆ ಅದು 1,000 2,000 ಅಲ್ಲ, ಲಕ್ಷಾಂತರ ರೂಪಾಯಿ ಹಾಕಬೇಕಾಗುತ್ತೆ ಬಂಡವಾಳನ. ಲಕ್ಷಾಂತರ ರೂಪಾಯಿ ಹಾಕಿದಾಗ ನಾವು ಅದ್ರ ಎಷ್ಟು ಹಾಕಿರ್ತೀವಿ ಅಷ್ಟು ದುಡ್ಡನ್ನ ಡಬಲ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಇವಾಗ 5 ಲಕ್ಷ ದುಡಿಬೇಕು ಅಂದರೆ ಎಷ್ಟು ಆರ್ಡರ್ ಬರಬೇಕು, ಎಷ್ಟು ಕೆಲಸ ಮಾಡಬೇಕು, ನೀವು ರನ್ನಿಂಗ್ ಮಾಡಬೇಕು ಅದರಲ್ಲಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಯಾರೋ ಹೇಳ್ತಾರೆ, ಇವಾಗ ಅಂಗಡಿಯವ್ರಂತ ಏನು ಹೇಳ್ತಾರೆ, ನೀವು ದಿನಕ್ಕೆ 2,000ರಿಂದ 5,000 ಇಲ್ಲ 5,000ರಿಂದ 10,000 ದುಡಿಬೋದು ಇದರಿಂದ ಅಂತಾರೆ. ಆದರೂ ನೀವು ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ಅದ್ರಲ್ಲಿ ವರ್ಕ್ದು ಗ್ರ್ಯಾಂಡಾಗಿ ಆಗೋದು ಒಂದೇ ಬ್ಲೌಸು.
ನೀವು ಎಷ್ಟೇ ಗ್ರ್ಯಾಂಡಾಗಿ ಮಾಡುತ್ತೀನಿ ಅಂದ್ರೂ ಒಂದು ಬ್ಲೌಸ್ ಇಲ್ಲ, ಹೆಚ್ಚು ಅಂದರೆ 2 ಬ್ಲೌಸ್ ಮಾಡ್ಬೋದು, ಅಷ್ಟು ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ. ಆದ್ರೂ ಏನೋ ಒಂಥರ ಆಸೆ, ಕಂಪ್ಯೂಟ್ರಲ್ಲಿ ಅಷ್ಟೊಂದು ಸಂಪಾದನೆ ಮಾಡ್ಬೋದು, ಇಷ್ಟೊಂದು ಮಾಡ್ಬೋದು ಅನ್ನೋದು ಒಂದು ಆಸೆ ಇರುತ್ತೆ. ಮಾಡಿ. ಇವಾಗ ಇದರಲ್ಲಿ ಆಗಲಿಲ್ಲ ಅಂದರೂ ನಾವು ಇನ್ನೊಂದರಿಂದ ಅದು ಕಟ್ಕೊಂಡು ಮೇಂಟೈನ್ ಮಾಡ್ತೀವಿ, ಮುಂದಕ್ಕೆ ಇಂಪ್ರೂವ್ಮೆಂಟ್ ಮಾಡ್ಕೋತೀವಿ ಅನ್ನೋರು ಮಾಡಿ, ತೊಂದರೆ ಏನಿಲ್ಲ. ಆದರೆ ಅದನ್ನೇ ನಂಬ್ಕೊಂಡಂತೂ ಮಾಡೋಕ್ಕೆ ಹೋಗಬೇಡಿ. ಇವಾಗ ಕಸ್ಟಮರ್ಸ್ ಇದ್ದಾರೆ, ನಿಮಗೆ ಆಲ್ರೆಡಿ ಕಸ್ಟಮರ್ಸ್ ಇದ್ದಾರೆ ಅನ್ನೋರಾದರೆ ಆರಾಮಾಗಿ ಮಾಡ್ಬೋದು, ಓಕೆನಾ. ನಾವು ಅಲ್ಲಿಂದ ಮುಗಿಸ್ಕೊಂಡು ಆಮೇಲೆ ಮತ್ತೆ ಮನೆಗೆ ಹೋಗಿ ಊಟ ಮಾಡಿಕೊಂಡು ಚಿಕ್ಕಪೇಟೆಗೆ ಬಂದ್ವಿ. ಅವರು ಸ್ವಲ್ಪ ಸೀರೆ ರಿಟರ್ನ್ ಹಾಕಬೇಕಿತ್ತು, ಹಾಗಾಗಿ ಹೋಗೋಣ ಅಂದರು. ನಾವು ಪೋತೀಸ್ ರೋಡು ಅಂದರೆ ಸಂಡೆ ಬಜಾರ್ ರೋಡಲ್ಲಿ ಬಂದು ಅಲ್ಲಿ ಇಳಿಸ್ಬಿಟ್ಟು ಹೋಗ್ಬಿಟ್ರು ನಮ್ಮ ಮನೆಯವರು ಆಟೋದಲ್ಲಿ. ಮತ್ತೆ ಮುಗಿಸ್ಕೊಂಡು ಬನ್ನಿ ಅಂದ್ಬಿಟ್ಟು ನಾವು ಅಲ್ಲಿಂದ ನಡ್ಕೊಂಡು ಒಳಗಡೆ ಇತ್ತು ಅಂಗಡಿ, ಸುದರ್ಶನ್ ಇದೆಯಲ್ಲ ಇನ್ನೂ ಒಳಗಡೆಗಿದೆ, ಅಲ್ಲೆಲ್ಲ ಹುಡುಕೊಂಡು ಅಲ್ಲಿಗೆ ಬಂದ್ವಿ. ಅಲ್ಲಿ ಈ ಅಂಗಡಿಯವರಂತೂ ತಗೊಳ್ಳೋವಾಗಲೇ ಒಂಥರ ಇದ್ದರು. ಸೀರೆ ರಿಟರ್ನ್ ಹಾಕಿ ಬಂದ್ವಿ ಅಂದರೆ ಅವ್ರಿಗೇನೋ ಒಂಥರ ಕಷ್ಟ, ಹಂಗೆ ಆ ಥರ ಸೀರೆನೇ ತೋರಿಸ್ತಾ ಇಲ್ಲ ಅವರು, ಅಷ್ಟು ಬೇಜಾರು ಮಾಡಿಬಿಟ್ರು. ಇನ್ನೊಂದು ಸಲ ಆ ಅಂಗಡಿಗೆ ಹೋಗೋದು ಬೇಡ ಅನ್ನಿಸ್ಬಿಡ್ತು. ನಾನು ಯಾಕಾದರೂ ಆ ಅಂಗಡಿಗೆ ತೋರಿಸೋದು ಅಂತ. ಫಸ್ಟು ಹೋದಾಗ ಮಾತ್ರ ತುಂಬ ಚೆನ್ನಾಗಿ ಮಾತಾಡಿಸಿ, ನಮಗೆ ರಿಟರ್ನ್ ಹಾಕೋಕೆ 6 ತಿಂಗಳು ಟೈಮ್ ಕೊಡ್ತೀವಿ, ಆಮೇಲೆ ಸಾಲ ಕೊಡ್ತೀವಿ ಅಂತ ಎಲ್ಲ ಹೇಳಿ ಏನೇನೋ ಇದು ಮಾಡಿದ್ರು. ಈಗ ನೋಡಿದ್ರೆ ಪಾಪ ಅವ್ರಿಗೆ ಎಷ್ಟು ಬಿಸ್ನೆಸ್ ಆಗೈತೋ ಅಷ್ಟೇ, ಆದರೆ ಎಕ್ಸ್ಚೇಂಜ್ ಆದರೂ ಮಾಡಿಕೊಡ್ಬೇಕಲ್ವಾ, ಮಾಡಿಕೊಟ್ಟೇ ಇಲ್ಲ. ಆಲ್ರೆಡಿ ಅವರು ಮಧ್ಯದಲ್ಲಿ ಒಂದು ಸಲ 2 ಸಲ ಬಂದು ಅದು ಸೀರೆಗಳೇ ಅವ್ರು ತೋರಿಸಿಲ್ಲ. ಆಮೇಲೆ ಕಾಸ್ಟ್ಲಿ ಹೇಳ್ತಿದ್ದಾರೆ, ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು. ಹಂಗಾಗಿ ಏನು ಮಾಡಿದ್ರು ಅವರು, ದುಡ್ಡು ಅವ್ರ ಮೇಲೆ ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂದ್ಬಿಟ್ಟು ಬಂದುಬಿಟ್ಟಿದ್ದಾರೆ. ಮತ್ತೆ ಒಂದು 4 ಸೀರೆ ತೊಗೊಂಡು ಇವತ್ತು ಬಂದಿದ್ರೆ ಹೆಂಗಿದ್ರು ಬಂದಿದ್ರಲ್ಲ ಹಂಗೆ ತೊಗೊಂಡೋಗೋಣ ಅಂತ ಅವರು ಕೊಡೋಕ್ಕೆ ತಯಾರಿಲ್ಲ. ನೋಡಿ ಅಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡಿ ಅಂತಾರೆ ಹೊರತು ಯಾವ ಸೀರೆನ ತೋರಿಸ್ತಾನೆ ಇಲ್ಲ ಅವರು. ಆ ಥರ ಬೇಜಾರು ಮಾಡಿಬಿಟ್ರು. ಈ ಥರ ಅಂಗಡಿಗಳು ತಗೊಳ್ಳೋವಾಗಲೇ ಒಂಥರ ಇರ್ತಾರೆ, ತಗೊಂಡಾದಮೇಲೆ ನಮಗೆ ವ್ಯಾಪಾರ ಆಗಿ ಚೆನ್ನಾಗಾದರೆ ಒಂಥರ, ಏನೂ ಇಲ್ಲ ಮಾಡ್ಬೋದು. ಆದರೆ ಆಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಏನೋ ಖುಷಿಯಾಗಿ ಮಾಡ್ತೀವಿ ಅಂತ ನಾವು ಮುಂದೆ ಹೋಗ್ತೀವಿ, ನಾವು ಬಿಸ್ನೆಸ್ ಆಗಿಲ್ಲ ಅಂದಾಗ ಏನು ಮಾಡೋಕ್ಕಾಗುತ್ತೆ? ಅದು ಅರ್ಥನೇ ಮಾಡ್ಕೊಳ್ಳಲ್ಲ ಅವರು. ಹಾಗೆ ಹೋಗ್ಬೇಕಾದ್ರೆ ಅಲ್ಲೊಂದು ಅಂಗಡೀಲಿ ನಿಂತ್ಕೊಂಡಿದ್ವಿ. ಇದು ನಾನು ಡ್ರೆಸ್ಗಳೆಲ್ಲ ಪರ್ಚೇಸ್ ಮಾಡೋ ಅಂಗಡಿ ಅಂದ್ಬಿಟ್ಟು ನಮ್ಮ ಅಕ್ಕವ್ರಿಗೆ ತೋರಿಸ್ಕೊಂಡು ಹೇಳ್ತಿದ್ದೆ, ಇಲ್ಲೇ ನಾನು ಪರ್ಚೇಸ್ ಮಾಡೋದು ಡ್ರೆಸ್ಗಳು, ಲೆಗ್ಗಿನ್ಸ್ ಎಲ್ಲನೂ ಅಂತ. ಅಲ್ಲಿ ಈಚೆ ಎಲ್ಲ ತಗ್ಲಾಕಿದ್ರಲ್ಲ, ಹಂಗೆ ನೋಡ್ತಾ ಇದ್ವಿ, ಅವ್ರು ಹಿಂದೆ ಬರ್ತಾಯಿದ್ರು. ಹಂಗಾಗಿ ಅಲ್ಲಿ ನಿಂತ್ಕೊಂಡು ನೋಡಿಕೊಂಡು ನಿಂತಿದ್ವಿ. ಆಮೇಲೆ ಅಲ್ಲೆಲ್ಲ ನೋಡ್ಕೊಂಡು ಮತ್ತೆ ಚಿಕ್ಕಪೇಟೆ ಫುಲ್ಲು ವಾಕ್ ಮಾಡಿಕೊಂಡು ನಾನು ಎಲ್ಲೆಲ್ಲಿ ಪರ್ಚೇಸ್ ಮಾಡ್ತಿದ್ದೆ ಎಲ್ಲ ನೋಡಿಕೊಂಡು, ನಾನು ತುಂಬ ದಿನವೇ ಆಗಿಬಿಟ್ಟಿದೆ ಅದನ್ನೆಲ್ಲ ಬಿಟ್ಬಿಟ್ಟು, ಹಾಗಾಗಿ ಅಲ್ಲೆಲ್ಲ ನೋಡಿಕೊಂಡು ಬಂದ್ವಿ. ಇಲ್ಲೂ ಟಾಪ್ಗಳೆಲ್ಲ ಹೋಲ್ಸೇಲಲ್ಲಿ ಸಿಗುತ್ತೆ, ಲೆಗ್ಗಿನ್ಸು, ಟಾಪ್ಸು ಎಲ್ಲ, ಹಾಫ್ ಟಾಪು, ಜೀನ್ಸ್ ಮೇಲೆ ಹಾಕೊಳ್ಳೋ ಟಾಪ್ಸ್ ಎಲ್ಲ ಸಿಗುತ್ತೆ. ಅಲ್ಲೆಲ್ಲ ನೋಡಿಕೊಂಡು ಆಮೇಲೆ ಬಂದ್ವಿ. ನೋಡಿದ್ರೆ ಅಂಗಡಿಯವ್ರು ಹಂಗೆಲ್ಲ ಅಂದ್ರೆ ತುಂಬ ಬೇಜಾರಾಯಿತು. ಕೊಡ್ತಾನೆ ಇಲ್ಲ. ಯಾರೋ ಕಸ್ಟಮರ್ಸ್ ಬಂದಿದ್ದರು ಅಂಗಡಿಗೆ, ಅವರು ನಾವು ರಿಟರ್ನ್ಗೆ ಬಂದಿದ್ದೀವಿ ಅಂತ ಗೊತ್ತಾಗ್ಬಿಟ್ಟು ಸರಿಯಾಗಿ ರೆಸ್ಪಾನ್ಸೇ ಕೊಡ್ತಾಯಿಲ್ಲ. ತುಂಬ ಬೇಜಾರಾಯಿತು ನನಗಂತೂ. ಆಮೇಲೆ ಸೀರೆಗಳು ಕೇಳಿದೆ, ಅವ್ರು ಪಾಪ ದುಡ್ಡು ರಿಟರ್ನ್ಗೆ ಅವ್ರು ಏನು ಇದೇ ಮಾಡ್ತಾಯಿಲ್ಲ, ನೀವು ಏನಾರು ತಗೊಳಂಗಿದ್ರೆ ತಗೊಳ್ಳಿ ಅಂತಂದರು. ನಾನು ಒಂದು 4 ಸೀರೆ ತಗೊಂಡ್ರೆ ರೇಟ್ ಅಂತೂ ಸಿಕ್ಕಾಪಟ್ಟೆ ಹೇಳ್ತಾಯಿದ್ದಾರೆ. ಒಂಥರ ತುಂಬ ಬೇಜಾರಾಯಿತು. ನೋಡೋಣ ಕಮ್ಮಿ ಮಾಡ್ತಾರೇನೋ ಅಂದರೆ ಕಮ್ಮಿನೇ ಮಾಡ್ತಾಯಿಲ್ಲ ಅವರು. ಆಮೇಲೆ ಲಾಸ್ಟಲ್ಲಿ ಬಿಲ್ ಹಾಕ್ಸ್ಬೇಕಾದ್ರೆ ಬೇಡ ಅಂದ್ಬಿಟ್ಟೆ, ತೆಗ್ದು ಇಟ್ಟಿದ್ದೆ. ಆಮೇಲೆ ನೋಡಿದ್ರೆ ಬಿಲ್ ಹಾಕ್ಬೇಕಾದ್ರೆ ಇಷ್ಟು ಇಷ್ಟು ಅಂತ ದುಡ್ಡು ಹೇಳಿದ್ರೆ ಒಂಚೂರು ಕಮ್ಮಿ ಮಾಡ್ತಾರೇನೋ ಅಂದರೆ ಮಾಡೇ ಇಲ್ಲ ಅವರು. ಅದಕ್ಕೆ ಬೇಡನೇ ಬೇಡ ಬಿಡಿ ನನಗೆ ಅಂದ್ಬಿಟ್ಟಿದ್ದೆ, ತಗೊಳ್ಳಿಲ್ಲ ನಾನು ಅದು ಸೀರೆನ. ತಗೊಂಡಿದ್ರೆ ಡ್ರೆಸ್ ಏನಾದರೂ ಹೊಲ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಬಿಡು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಅವರೇ ಪಾಪ ಇನ್ನೇನು ಮಾಡೋದು, ದುಡ್ಡು ಕೊಡಿ ಅಂತ ಕೇಳಿದ್ರು, ದುಡ್ಡು ಕೊಡಲ್ಲ, ಸೀರೆನೇ ತೊಗೋಬೇಕು ಅಂದರು. ಸೀರೆ ನೋಡಿದ್ರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ದಾರೆ, ರಿಟರ್ನಿಗೆ ಬಂದಿದ್ದಾರೆ ಅಂದ್ಬಿಟ್ಟು ಈ ಥರ ನಾ ಮಾಡೋದು. ಇನ್ನೊಂದು ಸಲ ಕಸ್ಟಮರ್ಸ್ ಬರೋದೇ ಬೇಡ ಅನ್ನೋ ರೀತಿಯೇ ಮಾಡಿದರು. ಅಟ್ಲೀಸ್ಟ್ ಪಾಪ ಅವ್ರಿಗೆ ಆಗೋದು ಇಲ್ಲ ಬಿಡಿ, ಇನ್ನು ಏನೋ ಆಗಲಿಲ್ವಾ ಹೋಗ್ಲಿ ಕೊಟ್ಬಿಟ್ಟು ಇದೆಲ್ಲ ಇದು ತಗೊಳ್ಳಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ ಅಂತ ಕೊಟ್ಬಿಟ್ಟು ಕಳಿಸ್ಬೇಕು. ಇವಾಗ ವ್ಯಾಪಾರ ಆದರೆ ಏನೋ ಖುಷಿಯಾಗಿ ಇನ್ನೂ ತೊಗೊಂಡೋಗಿ ತೊಗೊಂಡೋಗಿ ಮಾಡ್ತೀವಿ, ಆಗಲಿಲ್ಲ ಅಂದಾಗ ಪಾಪ ಅವ್ರು ಏನು ಮಾಡೋಕ್ಕಾಗುತ್ತೆ. ಆಮೇಲೆ ಅವ್ರಿಗೆ ಇಷ್ಟ ಆಗುವಂಥ ಬಟ್ಟೆಗಳು ಬೇಕಲ್ಲ, ಇವಾಗ ಅವ್ರ ಕಸ್ಟಮರ್ಸ್ ಹೆಂಗೆ ಇಷ್ಟಪಡ್ತಾರೆ ಅನ್ನೋದು ಗೊತ್ತಲ್ಲ. ನೋಡಿ ಆಲ್ರೆಡಿ ಅವ್ರು ಯಾರೋ ತಗೊಂಡು ಬಿಲ್ ಹಾಕಿಸ್ತಾಯಿದ್ರು, ಕನಕಪುರದಿಂದ ಬಂದಿದ್ರಂತೆ ಅವರು. ಆಮೇಲೆ ಕ್ರೇಪ್ ಸ್ಯಾರಿಗಳಂತೂ 2000, 3000, 2500 ಈ ಥರ ರೇಟ್ ಹೇಳ್ತಾಯಿದ್ರು. ಅದನ್ನು ಕೇಳೇ ಸುಸ್ತಾಗೋಯ್ತು. ಇಷ್ಟೊಂದು ಕಾಸ್ಟ್ಲಿ ಹೇಳಿದ್ರೆ ನಾವು ತೊಗೊಬಂದು ಎಷ್ಟಕ್ಕೆ ಮಾರೋಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಸುಮ್ಮನೆ ಹಂಗೆ ಒಂಚೂರು ವೀಡಿಯೋ ಮಾಡಿಕೊಂಡೆ. ಅದು ಅಲ್ಲದೆ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇರೆ ಕಡೆ ಎಲ್ಲ ಇದಾಗಿ ಮಾಡಿದ್ದೆ, ಇಲ್ಲ ಅಡ್ಡ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ಅವ್ರು ಬಿಲ್ ಹಾಕ್ತಾಯಿದ್ರಲ್ಲ ಹಂಗೆ ನೋಡಿಕೊಂಡು ಮಾಡಿದೆ. ಹಂಗಾಗಿ ಅವರು ಆಮೇಲೆ ಕೊನೆಗೆ ಪಾಪ ಅವ್ರಿಗೆ ಬೇಜಾರಾಗ್ಬಿಟ್ಟು ನಮ್ಮ ಫ್ರೆಂಡ್ಗೆ ಯಾವುದೋ ಸೀರೆನ ಹಬ್ಬಕ್ಕೆ ಉಟ್ಕೊಂಡ್ರಾಯ್ತು ನನಗೆ ಅಂತಲೇ ತಗೋತೀನಿ ಅಂದ್ಬಿಟ್ಟು ಹುಡ್ಕಿ ಹುಡ್ಕಿ ಅವ್ರಿಗೆ ಯಾವ್ಯಾವ ಕಲರ್ಸ್ ಬೇಕು ಅನ್ನೋದನ್ನು ಅವ್ರ ಮಕ್ಕಳಿದ್ದಾರೆ ಡ್ರೆಸ್ಗಳು ಹೊಲ್ಕೊಳಕ್ಕಾಗುತ್ತೆ ಅಂದ್ಬಿಟ್ಟು ಸುಮಾರು ಸ್ಯಾರಿಗಳನ್ನ ತಗೊಂಡ್ರು ಆ ದುಡ್ಡಿಗೆ. ಇನ್ನೇನು ಮಾಡೋದು, ಸುಮ್ಮನೆ ಜಾಸ್ತಿ ಇದು ಮಾಡ್ಕೊಳ್ಳೋದು ಬೇಡ, ಬಂದಿದ್ದೀವಿ ತಗೊಂಡು ಹೋಗ್ಬಿಡೋಣ, ಮತ್ತೆ ಬರೋದು ಬೇಡ ಅಂದ್ಬಿಟ್ಟಿದ್ದೆ. ಎಲ್ಲನೂ ನೋಡಿ ನೋಡಿ ಸೆಲೆಕ್ಟ್ ಮಾಡಿ ತಗೊಂಡ್ರು. ಅವ್ರು ಯಾವ ಸೀರೆ ಕೇಳಿದ್ರು ರೇಟು ಸಿಕ್ಕಾಪಟ್ಟೆ ಹೇಳ್ತಿದ್ದಾರೆ. ಯಾಕೆಂದರೆ ನಾವು ಇವಾಗ ಸೀರೆಗಳು ತಗೋತಾನೆ ಇರ್ತೀವಿ. ಮಾಮೂಲಿ ಸೀರೆನೂ ಒಂದು 250 300 ಅಂದ್ಕೊಳ್ಳೋಣ ಈಗಿನ ರೇಟ್ಗೆ ಆದ್ರೂ, ಅದನ್ನು 400 450 ಆ ಥರ ಹೇಳ್ತಿದ್ದಾರೆ. ಆಮೇಲೆ ಬ್ಲೌಸ್ ಪೀಸ್ ಬಂದು 200 ಹೇಳ್ತಿದ್ದಾರೆ. ಅದು ವೆಲ್ವೆಟು ಅಲ್ಲ, ಸ್ಟೋನು ಒಂದು ಸ್ವಲ್ಪ ವರ್ಕ್ ಬಂದಿದೆ, ಅದಕ್ಕೆ ಬಂದುಬಿಟ್ಟು 200 ಹೇಳ್ತಿದ್ದಾರೆ. ಕೆಲವೊಂದು 100 ರುಪೀಸ್ ಹೇಳ್ತಿದ್ದಾರೆ. ಏನೋ ಒಂಥರ ಇಷ್ಟೊಂದು ಕಾಸ್ಟ್ಲಿ ಹೇಳ್ತಿದ್ದಾರಲ್ಲಪ್ಪ ಅನ್ನಿಸ್ಬಿಡ್ತು. ಸರಿ, ನನಗಂತ ಸೀರೆ ಒಂದು 4-5 ಸೀರೆ ತೆಗ್ದಿಟ್ಟಿದ್ದೆ, ಅಯ್ಯೋ ಬೇಡವೇ ಬೇಡ ಅಂದ್ಬಿಟ್ಟು ತೆಗ್ದಿಟ್ಬಿಟ್ಟೆ. ಇದು ಸುಮ್ಮನೆ ಅಲ್ಲಿ ಈಚೆ ಇಟ್ಟಿದ್ದರು, ನೋಡಿದೆ ಬಾರ್ಡ್ರ್ ಸೀರೆ ಥರ ಇತ್ತಲ್ಲ ಅಂದ್ಬಿಟ್ಟು ತೆಗ್ದು ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು, ಆದರೆ ಸಿಕ್ಕಾಪಟ್ಟೆ ರೇಟು, ಹೋಲ್ಸೇಲ್ ರೇಟು ಅಂತಂದರೆ ಎಷ್ಟಿರಬೇಕು, ಆದರೆ ಅವರೇ ಅಷ್ಟು ರೇಟ್ ಹಾಕ್ಬಿಟ್ರೆ ನಾವು ತೊಗೊಬಂದು ಮಾರೋದು ಹೇಗೆ, ಆ ಥರ ಅನ್ನಿಸ್ಬಿಡ್ತು. ಇದಂತೂ ಕಲರ್ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದ್ವಾ ಮಳೆ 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 ಮಳೆ, ಸಖತ್ ಮಳೆ. ನಮ್ಮ ಮನೆಯವ್ರು ಬೇರೆ ದೂರ ಇದ್ದೀನಿ ಬರೋಕ್ಕಾಗಲ್ಲ ಹಂಗೆ ಹೋಗಿ ಅಂದ್ಬಿಟ್ರಾ. ಆಮೇಲೆ ಅವರು ಮಾರ್ಕೆಟ್ ಒಳಗಡೆ ಹೋಗ್ಬಿಟ್ರೆ ಬಸ್ ಸಿಗುತ್ತೆ ಅಂದ್ಬಿಟ್ಟು ನಾವು ಅಲ್ಲಿಂದ ಡೈರೆಕ್ಟಾಗಿ ನಮ್ಗೆ ಬಸ್ಸಿಲ್ಲ, ಮೆಜೆಸ್ಟಿಕ್ ಹೋಗೇ ಬರ್ಬೇಕು ನಾನು, ಅವರು ಸ್ಯಾಟ್ಲೈಟ್ಗೆ ಹೋಗಬೇಕು. ಆವಾಗ ಏನಪ್ಪ ಮಾಡೋದು ಅಂದ್ಬಿಟ್ಟು ಮೈಸೂರು ಸರ್ಕಲ್ಗೆ, ಮೈಸೂರು ರೋಡ್ಗೆ ಹೋಗ್ಬಿಡೋಣ, ಅಲ್ಲಿ ಹೋಗ್ಬಿಟ್ರೆ ನಿಮ್ಮ ಕಡೆ ಹೋಗೋ ಬಸ್ ನೀವು ಹೋಗ್ಬೋದು, ನಮ್ಮ ಕಡೆ ನಾನು ಹೋಗ್ಬೋದು ಅಂತ ನಮ್ಮ ಅಕ್ಕ ಅವ್ರು ಹೇಳಿದ್ರು. ಹಂಗಾಗಿ ಅಲ್ಲಿಂದನೂ ನಡ್ಕೊಬಂದ್ವಿ. ಪೋತೀಸ್ ರೋಡ್ ಇದೆಯಲ್ಲ, ಸಂಡೇ ಬಜಾರ್ ರೋಡು, ಅಲ್ಲಿಂದನೂ ಮಾರ್ಕೆಟ್ ರೋಡಲ್ಲಿ ಫುಲ್ಲು ಅದು ಮೆಟ್ರೋ ಬಿಟ್ಟು ಮುಂದೆಗೆ ಮಸೀದಿ ಬರುತ್ತಲ್ಲ ಅಲ್ಲಿವರೆಗೂ ನಡ್ಕೊಂಡು ಹಂಗೆ ವಾಕ್ ಮಾಡ್ಕೊಂಬಂದ್ವಿ. ಮಳೆ ಹುಯ್ತಾನೆ ಇತ್ತು, ಮಳೆನೇ ನಿಂತಿಲ್ಲ. ನೋಡಿ ಹೆಂಗೆ ಕಚ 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 ಅಂತ ಇದೆ. ನಮ್ಮ ಅಕ್ಕ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ, ನಾನು ಹಿಂದೆ ಹೋಗ್ತಾಯಿದ್ದೀನಿ, ಅವ್ರು ಹಿಂದೆ ಬರ್ತಾಯಿದ್ದಾರೆ ನಮ್ಮ ಫ್ರೆಂಡ್ಸು. ಆಮೇಲೆ ಹಂಗೆ ಅಂದರೆ ರೋಡ್ ಬೇರೆ, ಈ ರೋಡ್ ನಾವು ಹೋಗಿ ಅಭ್ಯಾಸ ಇಲ್ಲ. ನಾವು ನೋಡಿದ್ರೆ ಮಾಮೂಲಿ ಗಾಡೀಲಿ ಹೋಗ್ತಿದ್ದೋ ಇಲ್ಲ ಆಟೋದಲ್ಲಿ ಹೋಗ್ತಿದ್ದೋ, ಈ ಥರ ಎಲ್ಲ ಹೋಗಿ ಅಭ್ಯಾಸ ಇಲ್ಲ ಗಾಡಿ ಅದು. ಆದರೆ ನಮ್ಮ ಅಣ್ಣ ಇಂಥ ಜಾಗ ಅಂದರೆ ಅವ್ರು ಕರ್ಕೊಂಡು ಅಂಗಡಿ ಹತ್ರ ಬಿಡ್ತಿದ್ರು, ತಗೊಂಡು ಬರ್ತಿದ್ದೋ. ಇವಾಗ ಇಲ್ಲಿ ಆಟೋದಲ್ಲಿ ಹೋಗೋಣ ಅಂದ್ರೂ ಆಟೋ ಫುಲ್ಲು ಅಲ್ಲಿವರೆಗೂ ಹೋಗೋಕ್ಕೆ ಟ್ರಾಫಿಕ್ ಜಾಮ್ ಇರುತ್ತೆ. ಅದ್ರ ಬದಲು ನಡ್ಕೊಂಡೇ ಹೋಗ್ಬಿಡ್ಬೋದು. ಆ ಆಟೋ ಸುತ್ತಾಕೊಂಡು ಅಲ್ಲಿಗೆ ಬರೋ ಅಷ್ಟರಲ್ಲಿ ದುಡ್ಡು ವೇಸ್ಟು, ಟೈಮು ವೇಸ್ಟ್ ಆಗುತ್ತೆ. ಅದಕ್ಕೆ ಬೇಡ, ನಡ್ಕೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಹಾಗೆ ವಾಕ್ ಮಾಡಿಕೊಂಡೇ ಬಂದ್ವಿ. ಆದರೆ ಮಳೆ ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಅಲ್ಲಿ ಇಲ್ಲಿ ನೋಡ್ಕೊಂಡು ಓಡಾಡ್ಕೊಂಡು ಬರ್ಬೋದಾಗಿತ್ತು. ಮಳೆಯಿಂದ ಅಂತೂ ಗಜಿ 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 ಅಂತ ಇತ್ತು. ಆಮೇಲೆ ಹಂಗೂ ಅಲ್ಲಿ ಹಣ್ಣುಗಳು ತರಕಾರಿಗಳು ಎಲ್ಲ ಇಟ್ಟಿದ್ದರು. ಅವಕ್ಕೋಸ್ 10-10 ರೂಪಾಯಿ ಅಂತಿದ್ರು, ತಗೋಬೇಕು ಅನ್ನಿಸ್ತೈತೆ. ನೋಡಿದ್ರೆ ಮಳೆ ಬರ್ತೈತೆ, ಒಂದು ಕಡೆ ಛತ್ರಿ ಹಿಡ್ದಿದ್ದೀನಿ, ಒಂದು ಕಡೆ ಫೋನ್ ಹಿಡ್ದಿದ್ದೀನಿ, ಇನ್ನು ಪರ್ಸ್ ತೆಗೆದು ದುಡ್ಡು ತೆಗೆದು ಹೆಂಗೆ ಕೊಡೋದು, ಅಯ್ಯೋ ಬೇಡಪ್ಪ ಬೇಡ ಅನ್ನಿಸ್ಬಿಡ್ತು ನನಗಂತೂ. ಒಟ್ನಲ್ಲಿ ನೋಡಿ ಅಲ್ಲೆಲ್ಲ ಗುಡ್ಡೆಗಳಿಟ್ಟಿದ್ದಾರೆ, ಹಣ್ಣುಗಳು, ತರಕಾರಿಗಳು, ಸೊಪ್ಪು. ಅದು ಯಾರೋ ಯಮ್ಮ ಕೊತ್ತಂಬರಿ ಸೊಪ್ಪು ತಗೊಳ್ಳಿ, ನಾಟಿ ಕೊತ್ತಂಬರಿ ಸೊಪ್ಪು 10 ರೂಪಾಯಿ ತಗೊಳ್ಳಿ, 10 ರೂಪಾಯಿ ತಗೊಳ್ಳಿ ಅಂತಿದ್ದಾರೆ. ಅಯ್ಯೋ ಈಗ ತಗೊಂಡು ಹೆಂಗೆ ಹಿಡ್ಕೊಳ್ಳೋದು, ಹಿಡ್ಕೊಳ್ಳೋಕ್ಕೂ ಇಲ್ಲ, ಮಳೆ ಬೇರೆ ಹುಯ್ತಾನೇ ಐತೆ. ಹಂಗೂ ಒಂದು ಛತ್ರಿ ತಂದಿರೋ ನಮ್ಮ ಅಕ್ಕ, ಅದನ್ನೇ ಹಿಡ್ಕೊಂಡು ಹೆಂಗೋ ಬರ್ತಾಯಿದ್ದೀವಿ. ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ. ಮಾರ್ಕೆಟಲ್ಲಿ ನೋಡಿ ತುಂಬ ಆ ಪಾಪ ಮಾರ್ಕೆಟಲ್ಲಿ ಅದು ಹೆಂಗೆ ಮಳೇಲಿ ಇದು ಮಾಡ್ತಾರೋ ಗೊತ್ತಿಲ್ಲ, ಮಳೆ ಹುಯ್ತಾನೇ ಇದೆ, ಕೂತ್ಕೊಂಡು ವ್ಯಾಪಾರ ಮಾಡೋರು ಮಾಡ್ತಾನೇ ಇದ್ದಾರೆ. ಅಯ್ಯಪ್ಪ ನಾಕಪ್ಪ ಸಾಕು ಅನ್ನಿಸ್ಬಿಡ್ತು.